ತಾಲೂಕಾ, ಸವದತ್ತಿ, ಜಿಲ್ಲಾ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಬಾಳು ಮಾಮನ್ ಕುರಿಗಳು. ನಿಮ್ಮ ಊರು ಯಾವ್ರಿ?
ನಮ್ದು ಹಿರೇಬುದ್ನೂರು, ಸವದತ್ತಿ ತಾಲೂಕಾ, ಜಿಲ್ಲಾ ಬೆಳಗಾವ.
ಹಾಂ, ನೀವು ಎಷ್ಟು ವರ್ಷದಿಂತ್ರ ಇಲ್ಲಿ ಸೇವೆ ಮಾಡತ್ತಾರ?
ಮೂರನೇ ಸಾಲಿಗೆ ಹೋಗಿದ್ರು, ಅವನ್ ಸುಟ್ಟಿ ಬಿಟ್ಟೆ ಅಂತ ನಮ್ಮ ಕರ್ಕೊಂಡ್ ಬರ್ತಿದ್ರಿ.
ಹಾಂ.
ಸೇವೆ ಮಾಡಕಂತೇಳಿ ಆಗ ಮೂರು ಹಂಗ ಸೇವೆ ಮಾಡ್ಕೊಂಡ್ ಮಾಡ್ಕೊಂಡ್ ಈಗ ಸಾಕ್ರನೆತ್ತ ಇದು 7ನೇ ವರ್ಷ ಚಾಲ್ತೈತಿ.
7 ವರ್ಷ ನೀವು ಸೇವೆ ಮಾಡಕತ್ರಿ?
7 ವರ್ಷ. ಸೇವೆ.
ಹಾಂ, ಇವು ಕುರಿಗಳು ಎಷ್ಟು ಅದಾವ್ರಿ ಬಾಳು ಮಾಮನ?
ಇವೆಲ್ಲ ಒಂದು 2,500 ಹಾಕೋರೆ. ಇಂಥವು ಬಗೆ 19 ಬಗೆ ಅದಾವ ರೀ.
ಹಾಂ.
50,000. 50,000 ಎಲ್ಲ ಬರೀ.
ಹಾಂ.
19 ಬಗೆ ಹಿಂಗೆ ಗ್ರೂಪ್ ಗ್ರೂಪ್ ಅದಾವ ರೀ. ಹಿಂಗೆ ಬಗ್ಗಾಗೆಲ್ಲ ನಂಬರ್ ಅದಾವ. 1 ನಂಬರ್ ಬಗ್ಗೆ, 2 ನಂಬರ್ ಬಗ್ಗೆ, ಇಂಥದ್ದು ಹಿಂಗೆ 19 ಬಗೆ ಅದಾವ ರೀ.
ಹಾಂ.
19 ಬಗೆ ಅಂದ್ರೆ ಇದು 6 ನಂಬರ್ ಬಗ್ಗೆ ಇರೋದು.
ಇದು 6 ನಂಬರ್ ಬಗ್ಗೆ ಏನ್ರ? ಇನ್ನ ಎಷ್ಟು ಬಗ್ಗೆ ಅದಾವ್ರಿ ನಂಬರ್?
19 ಅದಾವ ರೀ ಇಂಥವೆಲ್ಲ.
ಟೋಟಲ್ 19 ಬಗ್ಗೆ ಅದಾವತ್ರಿ.
ಟೋಟಲ್ 19 ಬಗೆ.
ಇವನೇನ ಮೇವು ಸಂಬಂಧ ಪರ್ಪರ್ತ್ ಮಾಡಿಬಿಡ್ತಾರೆ ಹೆಂಗ್ರಿ?
ಮೇಯಾಕ, ಮೇಯ ಸಂಬಂಧ.
ಹ್ಞೂ ಹ್ಞೂ ಒಂದು ಬಗೆಗೆ ಹಾಂ ರೀ.
ನಾಲ್ಕು ದೊಡ್ಡದಾರ ಕುರಿ. ಕುರಿ ನಾಲ್ಕು ದೊಡ್ಡವ ಮತ್ತು ಇವ್ರ ಮರಿ ಹಿಂಡ ಮೂರು ಹಾಕೋರಿ. ಮರಿ ಹಿಂಡ್ ಮೂರು ಹಾಕೋ, ಕುರಿ ಹಿಂಡ ನಾಲ್ಕು ದೊಡ್ಡದ್ರ ಆತ್ರ ಎರಡು ಎರಡು ಮಾಡ್ತಾರೆ ಡಿವೈಡ್.
ಹಾಂ.
ಎರಡು ಮಾಡಿ ಅವು ಮೇಸಾಕ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ ತಡಿ ತಡಿ. ಅಂದ್ರೆ ವೇಟ ಕರೋದಕ್ಕೆ ನೀರು ಕುಡಿಯಾಕ ಬಂದು ಮೇಯಾಕ ಬಂದು ಸಪ್ರೇಟ್ ಮಾಡ್ತಾರೆ. ಮತ್ತು ಇವಕ್ಕೆ ಇವ್ದ ಕೂಲಿ ಅವ್ಕೆ ನಂಬರ್ ಹಾಕೋದ್ರಿ, 1 ನಂಬರ್ ಹಿಂಗೆ 2 ನಂಬರ್ ಅಂತೇಳಿ.
ಈಗ ಇಳಿದ್ಕುನ ಏನ ಕುರಿಗೆ ಮತ್ತು ಮರಿಗೆ ಕೂಡಿ ಸೇಮ್ ನಂಬರ್ ಹಾಕಾರೇನ್ರಿ?
ನಂಬರ್ ಹಿಂಗೆ 2 ನಂಬರ್ ಎಲ್ಲ ನಂಬರ್ ಹಾಕೋದು.
ಹಾಂ, ಈಗ ಒಂದ ಕುರಿ ಡಬಲ್ ಎರಡು ಇಳಿತಂಡ ಅವನ್ನ ಹೆಂಗೆ ಕುನ ಮಾಡ್ತಾರೆ?
ಅವಕ್ಕೂ ನಂಬರ್ ಹಾಕ್ತಾರೆ, ಅವಕ್ಕೂ ಸೇಮ್ ನಂಬರ್ ಹಾಕೋದು. ಒಂದು ಒಂದು ನಂಬರ್ ಹಾಕೋದು, ಎರಡು ಅದಕ್ಕೆ 2 ನಂಬರ್ ಹಾಕೋದು.
ಸೇಮ್ ನಂಬರ್ ಹಾಕಾರೇನ್ರಿ?
ಮರಿಗೆ ಸೇಮ್, ಕುರಿಗೆ ಸೇಮ್. ಅಂದ್ರೆ ಈಗ ನಾವು ಹೊಸಾಗಿ ಯಾರು ಬಂದ್ರೆ ಸೇವ್ ಮಾಡೋಕೆ ಗೊತ್ತಾಗ್ಬೇಕ್ರ. ಗೊತ್ತೈತ್ರಿ, ಇದ್ರ ಮರಿ ಇದಕ್ಕೆ ಬಿಡ್ಬೇಕಂತ ಹೇಳಿ ಹಿಂಗೆ.
ಈಗ ಬ್ಯಾರೆದವ್ರು ಸೇವಾ ಮಾಡಕ್ ಬಂದ್ರೂ ಅವ್ರಿಗೆ
ಹೊಸಾಗಿ ಯಾರು ಭಕ್ತಿ ಮಾಡಕಂತೇಳಿ, ಯಾರು ಸಾಲಿ ಕಲ್ತಾರ ಇರ್ತಾರೆ, ಯಾರು ಮಾಹಿತಿ ಇದ್ದಾರ ಇರ್ತಾರೆ, ಮಾಹಿತಿ ಇಲ್ಲ ಅವ್ರಿಗೆ ನಂಬರ್ ಅಂತೇಳಿ ಅವ್ರಿಗೆ ನಂಬರ್ ಇಷ್ಟು ನಂಬರ್ 1 ನಂಬರ್ ಕುರಿಗೆ 1 ನಂಬರ್ ಮರಿ ಬಿಡು ಅಂತೇಳಿ ಬಿಡುದು.
ಹಾಂ.
ಅವು ಕುಡ್ಸಲ್ ಇರ್ತಾವ ಅಂತೇಳಿ ಕುಡಿಸ್ತಾವು. ಅವು ಕುಡ್ಸಲ್ದು ಹಿಡಿದು ಕುಡ್ಸೋದು, ಕುಡ್ಸುವಾಗ ಮರಿ ಬಿಡ್ತಾವ, ಕುಡಿಸ್ತಾರೆ ಅವು.
ಈಗ ಅವು ಕುರಿ ತಾವ ಕರ್ಸೊಂದ್ ಮರಿ ಹಾಲು ಕುಡಿಸ್ಲಿಕ್ಕ?
ಬಿಟ್ರೆ ಅವು ತಾವು ಕುಡಿಸ್ತಾರೆ ಹೋಗಿ.
ಹಾಂ ಹಾಂ.
ಅವ್ರ ಮುಂದೆ ಮರಿ ಬಿಡ್ದಾರ ನಾವು. ಅವು ಯಾವ ಕುಡ್ಸಲ್ಲ, ಅವು ಪ್ಲಸ್ ಹಾಕೋದು, ಪ್ಲಸ್ ಅದ ಪ್ಲಸ್ ಕುರಿ ಹುಡುಕ್ ಮರಿ ಅವು ಕರ್ಕೋದಿಲ್ಲ ತಾಯಿಗೆ. ಕುಡ್ಸಂಗಿಲ್ಲ ಅವ, ಒಂದೊಂದು ಕುಡ್ಸಂಗಿಲ್ಲ, ಎಲ್ಲ ಕುಡಿಸ್ತಾರೆ. ಅವಕ್ಕೂ ಅವ್ರ ಮುಂದೆ ಹಿಡ್ದ ಹಿಡಿದು ಕುಡ್ಸಿದ್ರು ಅವು.
ಹ್ಞೂ ಹ್ಞೂ.
ಹಿಂಗಿರ ಮರಿ ಅವು.
ಇವಾಗ ಸಾಯಂಕಾಲ ಹೋಗಿ ಕುನ ಏನ ಮತ್ತು ಅವು ಎಲ್ಲ ಕುರಿಗಳು ಒಮ್ಮೆ ಕೂಡ್ತಾವೇನೋ ರೀ?
ಎಲ್ಲ ಈಗ ಒಂದ್ ಬಲೆ ಹಾಕಲಿ ಮರಿ ನಂಬರ್ ಪ್ರಕಾರ ಅವ್ನು ಬಿಡುದ್ರ ಅವಕ್ಕೆ ಅವಕ್ಕೆ.
ಹಾಂ ಹಾಂ.
ಅವು ಕುಡಿಸ್ತಾರೆ ತಾವು ತಾವು. ಅವು ಯಾವ ಕುಡ್ಸಂಗಿಲ್ಲ ಅವನ್ನ ಹಿಡಿದು ಕುಡ್ಸೋದು ಅಟ್ಟ.
ಈಗ ಎಳ್ಮರಿಗಳನ್ನ ಪರ್ಪರ್ತ ಬಿಟ್ಟಿರ್ತಾರೇನ್ರಿ?
ಹಾಂ, ಈಗೆಲ್ಲ ಸಪ್ರೇಟ್ ಅಲ್ಲಿ ಬೆಲೆಯಾಗ ಇರ್ತಾರೆ, ಒಂದು ಬೆಲೆಗೆಲ್ಲ ಅವು.
ಹಾಂ ರೀ.
ಮತ್ತೆ
ಮರಿ ಕುರಿ ಸೆಪ್ರೇಟ್ ಅಲ್ಲಿ.
ಸಪ್ರೇಟ್ ಅವು ಸಪ್ರೇಟ್ ಇರ್ತಾವೆ.
ಸಪ್ರೇಟ್ ಇರ್ತಾವನ್ರಿ?
ಅವು ಮತ್ತೆ ಇವಾಗ ಸಂಜೆ ಅವಾಗ ನುಚ್ಚು ಹಾಕ್ತಾರೆ ಹರ ಹತ್ರ ನೋಡಕ. ಮತ್ತೆ ಸಂಜೆ ಹೊತ್ತು ಕೂಡ ಬ ನಾಲ್ಕು ಹಿಂಡಿನ ಬೆಲೆ ಹಾಕ್ತಾರೆ, ಬೇರೆ ಬೇರೆ ಸಪ್ರೇಟ್ ಮಾಡಿ. ಮತ್ತೆ ಸಂಜೆ ಬೆಲೆ ಹೋಗಿ ಒಂದು ಮಾಡಿ ಕುರಿ ಮರಿ ಕೊಡ್ಸಿದ್ರು ಹಿಂಗೆ.
ಇವು ಟೋಟಲ್ ಎಲ್ಲ ಕೂಡಿಸಿ ಮರಿಗಳು ಹುಟ್ಟಿರ್ತಾವ್ರಲ್ಲ, ಅವನ್ನ ಏನು ಮಾಡ್ತಾರೆ, ಮಾರ್ತಾರೋ ಏನ?
ಟಗರ್ ಮರಿ ಅಟ್ಟ ಅವ್ರು ಅದನ್ನ ಒಯ್ತಾರೆ.
ಟಗರ್ ಮರಿ ಎಟ್ಟು
ಅಜ್ಜ ಇದ್ದಾಗ ಹೇಳಿದನ್ ಅವ್ರು ರೇಟ್ ಮಾರಂತೇಳಿ.
ಹಾಂ. ಟಗರ್ ಮರಿ ಮಾರ್ತಾರೆ, ಇವು ಹೆಣ್ಮರಿ ಮತ್ತು ಕುರಿಯಾಗ.
ಮುದುಗ ವಯಸ್ಸಾದ ಕುರಿ ಎಲ್ಲ ಅವ ಹಳಿ ಆದ ಹಲ್ಲು ಬಿದ್ದ ಕೂಡಲೇ ಅವನು ಕೊಡಿದ್ರು ಅವ್ನು.
ಹಾಂ ಹಾಂ, ಅಲ್ಲೇ ಅದ್ಮಾಪುರ್ಕ ಕೊಡಿದ್ರಿ ಎಲ್ಲ.
ಹೋಯ್ತಾರೆ. ಅವ್ರು ಹಳಿ ಒಂದು ಇಲ್ಲೇ ಹಳಿವಾಗಿ ವಯಸ್ಸಾಗಿ ಇಲ್ಲೇ ಸಾಯ್ತಾರ ಅವ್ನು.
ಹಾಂ ಹಾಂ, ಕುರಿ ಒಳಗೆ ರೀ. ಈಗ ಅವು ಮರಿಗಳು ಟಗರ್ ಮರಿಗಳು ಯಾವಾಗ ಒಯ್ತಾರೆ ಅವನ್ನ ಹಬ್ಬಕ್ಕೂ?
ತಿಂಗಳಿಗೆ ಹಿಂಗೆ 1.5 ತಿಂಗಳಿಗೆ 2 ತಿಂಗಳಿಗೆ.
ಹಾಂ.
ಮರಿ ಮಾರಕ್ ಬಂದ ಕೂಡಲೇ ಅವ್ರು ಒಯ್ತಾರೆ ಬಂದು.
ಮರಿಗಳು ಬಂದು ಅವ್ರು ಅದ್ಮಾಪುರದವ್ರು ಬಂದು ಒಯ್ತಾರನ್ರಿ?
ಒಯ್ತಾರೆ, ಟ್ರಸ್ಟ್ ಕಮಿಟಿ ಅಂತ ಅವ್ರು ಒಯ್ತಾರೆ ಬಂದು.
ಕಮಿಟಿ ಅವ್ರು ಬಂದು.
ಕಮಿಟಿ.
ಹ್ಞೂ ಹ್ಞೂ.